ಜೋಯಿಡದ ಕುಣಬಿ ಭವನದ ಮುಂಭಾಗದಲ್ಲಿ ಮೂರನೇ ದಿನಕ್ಕೆ ಮುಂದುವರಿದ ಕುಣಬಿ ಸಮುದಾಯದ ಉಪವಾಸ ಸತ್ಯಾಗ್ರಹ. ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ಆರ್ ವಿ ದೇಶಪಾಂಡೆ ಭೇಟಿ. ರಾಜ್ಯದ ಕುಣಬಿ ಜನಾಂಗಕ್ಕೆ ಪರಿಶಿಷ್ಟ ಪಂಗಡದ ಸ್ಥಾನಮಾನ ನೀಡುವಂತೆ ಆಗ್ರಹಿಸಿ ಜಿಲ್ಲಾ ಕುಣಬಿ ಸಮಾಜದ ಆಶ್ರಯದಡಿ ಜೋಯಿಡಾ ತಾಲೂಕು ಕೇಂದ್ರದಲ್ಲಿರುವ ಕುಣಬಿ ಭವನದ ಆವರಣದಲ್ಲಿ ಆಯೋಜಿಸಿರುವ ಉಪವಾಸ ಸತ್ಯಾಗ್ರಹವು ಇಂದು ಬುಧವಾರ ಮೂರನೇ ದಿನಕ್ಕೆ ಮುಂದುವರೆದಿದೆ. ಇಂದು ಬುಧವಾರ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಉಪವಾಸ ಸತ್ಯಾಗ್ರಹ ಸ್ಥಳಕ್ಕೆ ಭೇಟಿ ನೀಡಿದ ರಾಜ್ಯದ ಆಡಳಿತ ಸುಧಾರಣಾ ಆಯೋಗದ ಅಧ್ಯಕ್ಷರು ಹಾಗೂ ಶಾಸಕರಾದ ಆರ್ ವಿ ದೇಶಪಾಂಡೆಯವರು ಮಾತನಾಡಿ, ನಾಡಿನ ಸಾಂಸ್ಕೃತಿಕ ಲೋಕಕ್ಕೆ ಹಾಗೂ ಬುಡಕಟ್ಟು ಸಂಸ್ಕೃತಿಗೆ ಕುಣಬಿ ಸಮುದಾಯ ನೀಡಿದ ಕೊಡುಗೆ ಅಪಾರ ಮತ್ತು ಮಹತ್ವಪೂರ್ಣವಾಗಿದೆ. ಜೋಯಿಡದಂತಹ ತಾಲೂಕಿನಲ್ಲಿ ಇಲ್ಲಿಯ ಪರಿಸರ ಹಾಗೂ ಸಮೃದ್ಧ ಜೀವ ವೈವಿಧ್ಯತೆಯ ರಕ್ಷಣೆಯಲ್ಲಿ ಕುಣಬಿಗಳ ಪಾತ್ರ ಬಹುಮುಖ್ಯವಾಗಿದೆ. ಕುಣಬಿ ಸಮುದಾಯದವರು ಪ್ರಕೃತಿಯನ್ನು ಆರಾಧಿಸುವವರು, ದೇವರಂತೆ ಪೂಜಿಸುವವರು. ಹಾಗಾಗಿ ಇಲ್ಲಿಯ ಸಮೃದ್ಧ ಅರಣ್ಯ ಸಂಪತ್ತಿನ ರಕ್ಷಣೆಯಲ್ಲಿ ಕುಣಬಿಗಳ ಕೊಡುಗೆ ಸ್ಮರಣೀಯವಾಗಿದೆ. ಕಳೆದ ಹಲವಾರು ವರ್ಷಗಳಿಂದ ಕುಣಬಿ ಸಮುದಾಯವನ್ನು ಪರಿಶಿಷ್ಟ ಪಂಗಡಕ್ಕೆ ಸೇರಿಸುವ ನಿಟ್ಟಿನಲ್ಲಿ ಕುಣಬಿ ಸಮುದಾಯದವರು ಹೋರಾಟಗಳನ್ನು ಮಾಡುತ್ತಲೇ ಬಂದಿದ್ದಾರೆ. ಕುಣಬಿ ಸಮುದಾಯಕ್ಕೆ ಪರಿಶಿಷ್ಟ ಪಂಗಡದ ಸ್ಥಾನಮಾನ ನೀಡಲೇಬೇಕು. ಕುಣಬಿ ಸಮುದಾಯದ ನ್ಯಾಯೋಚಿತವಾದ ಹಾಗೂ ಬದುಕಿನ ಹಕ್ಕಿಗಾಗಿ ನಡೆಸುತ್ತಿರುವ ಈ ಹೋರಾಟಕ್ಕೆ ಸಂಪೂರ್ಣ ಬೆಂಬಲವಿದೆ ಎಂದರು. ಈ ಸಂದರ್ಭದಲ್ಲಿ ಕುಣಬಿ ಸಮಾಜದ ಜಿಲ್ಲಾಧ್ಯಕ್ಷರಾದ ಸುಭಾಷ್ ಗೌಡ, ಕಾರ್ಯದರ್ಶಿ ಚಂದ್ರಶೇಖರ್ ಸಾವರ್ಕರ್ ಸೇರಿದಂತೆ ಕುಣಬಿ ಸಮುದಾಯದ ಮುಖಂಡರು, ಸಮಾಜ ಬಾಂಧವರ ಜೊತೆ ಆರ್ ವಿ ದೇಶಪಾಂಡೆಯವರು ಸಮಾಲೋಚನೆಯನ್ನು ನಡೆಸಿದರು. ಈ ಸಂದರ್ಭದಲ್ಲಿ ಜೋಯಿಡಾ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ ವಿನಯ್ ದೇಸಾಯಿ, ಕೆಪಿಸಿಸಿ ಸದಸ್ಯರಾದ ಸದಾನಂದ ದಬಗಾರ್, ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾದ ಸಂಜಯ್ ಹಣಬರ್, ಕಾಂಗ್ರೆಸ್ ಮುಖಂಡರಾದ ದೇವಿದಾಸ್ ದೇಸಾಯಿ, ಆರಿಶ್ ಖಾದರ್, ತುಷಾರ್ ಸುಂಟನ್ಕರ್, ನಂದಿಗದ್ದೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಅರುಣ್ ದೇಸಾಯಿ ಮತ್ತು ಸ್ಥಳೀಯ ಮುಖಂಡರು ಮೊದಲಾದವರು ಉಪಸ್ಥಿತರಿದ್ದರು.
ಒಂದು ದಶಕದ ಕಾಲ ಆಯಿತು ಈ ಹೋರಾಟ ನಡೀತಾ ಇದೆ. ಒಂದು ಮಾತು ವಿನಯದಿಂದ ಹೇಳ್ತೇನೆ, ಈ ಎಲ್ಲ ಒಂದು ದಶಕದಲ್ಲಿ ನಿಮ್ಮ ಜೊತೆ ನಾವು ಉಳಿದಿದ್ದೇನೆ. ಒಂದು ಕಳತ ಕನ್ನಡ ಕೈತಾಕಿನ डोकं बी हलणार, मान बी हलणार की नाही. सुभाष गौडा उलयता सगळं हालता हालत असेल घ्यायच्या याच्या याच्या हांव कितें सांगता तुमकां, आज धा वर्षाच्या अंदाज तुम्ही कुणबी समाजाक गिरिजन रे गिरिजन एस टी म्हणजे गिरिजन समाज म्हणून केंद्र सरकार करचें जाय, राज्य सरकार करचें जाय म्हणून तुमगेली मागणी.
ह्या दहा वर्ष काल बहुतेक हांव एकच राजकारणी आसा ನಿಮ್ಗೆ ಭರವಸೆ ಕೊಡ್ತಾ ಇದ್ದೇನೆ ನಾನು, ಅವ್ರು ಮಾತಾಡಿ ಬಂದಿದ್ದೇನೆ. ಅವ್ರು ಹೇಳಿದ್ರು ನನಗೆ, ನೀ ಹೇಳಿದ ಪ್ರಕಾರ ಎಲ್ಲ ಅದಂಗರೆ ಅದು ನಾ ಹೇಳಿ ನನಗೆ ಹೇಳಿ ನನಗೆ ನಮ್ಮ ಕಡೆಯಿಂದ ಆಗುದಿದ್ರೆ ಹೇಳು, ನಾ ಮಾಡಿಸ್ತೇನೆ ಅಂತ ಮುಖ್ಯಮಂತ್ರಿ ಹೇಳಿದ್ರು. ಪತ್ರಕ ಸೇರಿದ್ರೆ ಸ್ವಲ್ಪ ಸರಿ ಬರೋ ಸರಿ ಬರ್ಕೊಳ್ರಿ, ಮತ್ತೆ ಎಂಟು ಹೊಡಿಬೇಡ್ರಿ. ಜನ ಒಳ್ಳೆ ಕೈಗಳು ಜುವಲ್ ಓರಪ್ सेंट्रल मिनिस्टर असेल त्यांना ट्रायबल काय हो करते का तुम्हाला काय दिसते की फोटो त्या काकू जवळ काय त्यांच्या परिस्थिती शाळेला म्हणजे सगळ्या त्यांच्या चाळीस पंचवीस वय ना ते डोळ्यात दिसणार चष्मा लागलाय. होय सप्ताह हा हो हो तुमचा काम झाले मग.
करत ना म्हणटे आमकां काय वेदिकेचेर काल येवन तेमी आमकां काय सांगून घेता आमकां आमकां आमगेले जे उपवास सत्याग्रह का अजून पर्यंत कोणी आमकां विरोध काय करू ना. कारण बीजेपीचे आमचे तालुका अध्यक्ष बी गोसावी बी हेमी बी आमकां सांगून गेले. कुणबी समाजाचो जो परिष्ठ पंगडचो विषय आसा बघा ना, एक त्या कोणाक केवळ कुणब्यात काय बेनिफीट जायना हो विषय. परिष्ठ पंगडचो जो विषय आसा पळय कुणबी एसटी जाल्यार हिंगा आमकां तालुक्याचे इतर जनांगाचे बी लोक आसात, देवळी आसा, तेसा आसा, मराठा आसा, वाणी आसा, वैश्य आसा, त्या लोकांक बी काय तरी कुणबी परिष्ठ पंगड जाल्यार तांकां बी हेल्प जातलो, तेंगेले बी आमकां सपोर्ट आसा. कारण काल मराठा समाजाचो अध्यक्ष येयलो चंद्रकांत देसाय येयलो, तेमी बी हांकां सांगून गेलो कुणबी समाज तुमी परिष्ठ पंगडाक आमकां संपूर्ण सहकार आसा, हंड्रेड पर्संट मेंबर आहा. हे कुणबी लोक ते जोड तालुक्यातले कारवार जिल्ह्यातले परिष्ठ पंगड जाल्यार आमकां बी तेज्या पासून जास्त बेनिफीट आहा म्हणटा तेमी तेमी काय आमकां आश्वासन दिलें. आमकां आमकां उपवास सत्याग्रह आमचे कडेन काय काय तुमकां आमी हेल्प करूं ते आमी हंड्रेड पर्संट तुमकां हेल्प करा मदत करता म्हणून तेमी आमकां हांगा काल बी सांगून गेले. कशें.